ನಮ್ಮ ನಾಯಕರುಗಳೇ, ಇವತ್ತಿನ ಒಂದು ಮುಖ್ಯ ವಿಚಾರಗಳನ್ನು ಕೆಲವನ್ನು ತಮಗೆ ತಿಳಿಸ್ಬೇಕು ಅಂಥೇಳಿ ಪತ್ರಕರ್ತೆ ಒಂದು ಪತ್ರಕರ್ತ ಒಂದು ಸಭೆಯನ್ನು ಇದನ್ನು ಕರೆದಿದ್ದೀನಿ ನಾನು. ಇವತ್ತು ಬೆಳಗ್ಗೆ ಕೆಲವು ಪತ್ರಿಕೆಗಳಲ್ಲಿ ಬಂದಿತ್ತು, ಕಳೆದ ಸುಮಾರು ದಿವಸಗಳಿಂದ ಜಿ ಎಸ್ ಟಿ ಇಳಿಕೆಯ ವಿಶೇಷ ಅಭಿಯಾನವನ್ನು ಮಾಡಬೇಕು ಕ್ಷೇತ್ರಗಳಲ್ಲಿ ಅಂತಿತ್ತು. ಮತ್ತು ಇವತ್ತು ಪತ್ರಿಕೆಯಲ್ಲಿ ಅಕ್ಟೋಬರ್ ಇಪ್ಪತ್ತರವರೆಗೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಜಿ ಎಸ್ ಟಿ ಇಳಿಕೆ ವಿಶೇಷ ಅಭಿಯಾನವನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಭಾರತೀಯ ಜನತಾ ಪಕ್ಷದವರು ನಾಯಕರುಗಳು ಪತ್ರಿಕೆಗಳಲ್ಲಿ ಹೇಳಿಕೆಯನ್ನು ಇಟ್ಟಿದ್ದಾರೆ. ನನಗೆ ನಿಜವಾಗಿಯೂ ಅರ್ಥ ಆಗ್ತಾಯಿಲ್ಲ, ಯಾವುದಕ್ಕೋಸ್ಕರ ಇವರು ವಿಶೇಷ ಅಭಿಯಾನ ಇವರು ಮಾಡ್ತಾ ಇದ್ದಾರೆ. ಯಾವಾಗ ಜಿ ಎಸ್ ಟಿಯನ್ನು ತಂದಂಥ ಸಂದರ್ಭದಲ್ಲಿ ಎಂಟು ವರ್ಷಗಳ ಹಿಂದೆ ಜಿ ಎಸ್ ಟಿಯನ್ನು ತರಬೇಕಾದ್ರೆ ಯಾವ ರೀತಿ ತಂದರು ಅಂತ ಹೇಳಿದ್ರೆ, ಇಡೀ ಪ್ರಪಂಚದಲ್ಲಿ ಇದನ್ನು ಯಾರೂ ತಂದಿಲ್ಲ, ನಾವು ತಂದಿದ್ದೀವಿ ಅನ್ನೋದನ್ನು ಅವರು ಅಭಿಯಾನ ಮಾಡಿದ್ರು, ಆಚರಣೆಯನ್ನು ಮಾಡಿದ್ರು. ಇದು ಇಡೀ ನಮ್ಮ ಆರ್ಥಿಕ ವಲಯದಲ್ಲಿ ಇಡೀ ಪ್ರಪಂಚದಲ್ಲೇ ಏನೋ ಅಲ್ಲೋಲ ಕಲ್ಲೋಲ ಆಗುತ್ತೆ ಅನ್ನೋ ರೀತಿಯಲ್ಲಿ ಮಾಡಿದ್ರು. ಜಿ ಎಸ್ ಟಿಯನ್ನು ಪ್ರಪ್ರಥಮ ಬಾರಿಗೆ ತಮಗೆಲ್ಲ ಗೊತ್ತಾಗೆ ನಮ್ಮಲ್ಲಿ ವ್ಯಾಟ್ ಸಿಸ್ಟಮನ್ನು ನಾವು ತಂದಿದ್ವಿ. ಬೇರೆ ಬೇರೆ ಟ್ಯಾಕ್ಸ್ಗಳೆಲ್ಲ ಇರ್ತಾ ಇತ್ತು. ಕೆಲವು ಟ್ಯಾಕ್ಸ್ ಕಲೆಕ್ಷನ್ ಯಾವ ರೀತಿ ಇತ್ತಪ್ಪ ಅಂತ ಹೇಳಿದ್ರೆ, ಆ ಆ ರಾಜ್ಯದಲ್ಲಿ ಬೇಕಾದಷ್ಟು ಹಣವನ್ನು ಅವರು ಕಲೆಕ್ಟ್ ಮಾಡ್ಕೊಳ್ತಾ ಇದ್ರು, ಆಕ್ಟ್ರೆ ಮೂಲಕ, ಟ್ಯಾಕ್ಸ್ ಮೂಲಕ ಕಲೆಕ್ಟ್ ಮಾಡ್ತಾಯಿದ್ರು. ಇದನ್ನು ಸರಳೀಕರಣ ಮಾಡಬೇಕು ಅಂತ ಹೇಳಿ ಒಬ್ಬ ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ ಅವರು ಜಿ ಎಸ್ ಟಿಯನ್ನು ತರಬೇಕು, ಎಲ್ಲ ಒಂದೇ ಥರ ತರಬೇಕು ಅಂಥೇಳಿ ಅವರು ಈಗ ಮನಮೋಹನ್ ಸಿಂಗ್ ಅವರು ಒಂದು ಆರ್ಥಿಕ ತಜ್ಞ ಇದನ್ನು ತರಬೇಕು ಅಂತ ಹೇಳಿ ಹೊರಟರು. ಅವರು ಮಾಡಿದ್ದಂಥ ಎಲ್ಲ ಪೇಪರ್ ವರ್ಕ್ಸ್ ಎಲ್ಲ ರೆಡಿ ಇತ್ತು. ಇವರು ಚುನಾವಣೆಯ ಮುಂಚೆ ಎರಡು ಸಾವಿರದ ಹದಿನಾಲ್ಕರ ಮುಂಚೆ ಆ ಜಿ ಎಸ್ ಟಿನ ಕಾಂಗ್ರೆಸ್ ಪಕ್ಷ ತರುತ್ತೆ ಅನ್ಬೇಕಾದ್ರೆ ಅವರ ಪ್ರಣಾಳಿಕೆಗಳನ್ನು ಅವ್ರು ನೋಡಬೇಕು. ಯಾವ ರೀತಿ ಕಾಂಗ್ರೆಸ್ ಪಕ್ಷದ ಮೇಲೆ ತಿರುಗಿ ಬಿದ್ದರು, ಜಿ ಎಸ್ ಟಿಯಿಂದ ಏನಾಗುತ್ತೆ ಅಂತೆಲ್ಲ ಇವರೇ ಹೇಳಿದ್ದು, ನಾವೇನೂ ಹೇಳಿಲ್ಲ. ತರಬೇಕು ಅಂತ ಹೇಳಿದಾಗ ಅದನ್ನು ಸಂಪೂರ್ಣವಾಗಿ ವಿರೋಧ ಮಾಡಿದಂಥವರು ಭಾರತೀಯ ಜನತಾ ಪಕ್ಷದವರು. ಬಂದ ನಂತರ ಅವ್ರು ಎಲ್ಲಿ ತನಕ ಅಂತ ಈಗಲೂ ಇದೆ ಅವರ ಮೂರು, ಒಂದು ಅರುಣ್ ಜೇಟ್ಲಿ ಅವರು ಹೇಳಿರುವಂಥದ್ದು, ಆಧಾರ್ ಕಾರ್ಡ್ ಬಂದ ನೆಕ್ಸ್ಟ್ ಡೇ ನಾವು ನಿಲ್ಲಿಸ್ತೀವಿ, ಜಿ ಎಸ್ ಟಿಯನ್ನು ನಾವು ರದ್ದು ಮಾಡ್ತೀವಿ, ಇದನ್ನು ಅವರು ಓಪನ್ ಆಗಿ ಹೇಳಿರುವಂಥದ್ದು. ಅದು ಎರಡನ್ನೂ ತಂದಿದ್ದು ಅವ್ರು ತಂದಿದ್ದಾರೆ. ನಾವು ಜಿ ಎಸ್ ಟಿನ ತಂದಾಗ ಅದನ್ನು ಸ್ವಾಗತ ಮಾಡಿದ್ದೀವಿ. ಆದರೆ ಅದರಲ್ಲಿ ಹಲವಾರು ಲೋಪದೋಷಗಳಿದೆ. ಯಾವ ಕಾಂಗ್ರೆಸ್ ಪಕ್ಷ ಜಿ ಎಸ್ ಟಿನ ತರಬೇಕು ಅಂತ ಇತ್ತು, ಒಬ್ಬ ಆರ್ಥಿಕ ತಜ್ಞ, ಪ್ರಪಂಚದ ಅತ್ಯುತ್ತಮ ಆರ್ಥಿಕ ತಜ್ಞ ಅವರ ತಂಡ ಏನು ತರಬೇಕು ಅಂತ ಇತ್ತು ಜಿ ಎಸ್ ಟಿ, ಆ ಜಿ ಎಸ್ ಟಿ ಇದಲ್ಲ, ಇದು ಬಡವರ ಮೇಲೆ ಹೊರೆ ಆಗುವಂಥ ಜಿ ಎಸ್ ಟಿ, ಇದು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅನ್ನೋದನ್ನು ನಮ್ಮ ನಾಯಕರಂತ ರಾಹುಲ್ ಗಾಂಧಿಯವರು ಕಳೆದ ಎಂಟು ವರ್ಷಗಳಿಂದ ಸತತವಾಗಿ ಸತತವಾಗಿ ಇಡೀ ದೇಶದ ಉದ್ದಗಲಕ್ಕೆ ಹೋಗಿದ್ದನ್ನು ಹೇಳಿದ್ರು. ಎಲ್ಲಿ ತನಕ ಅಂತ ಹೇಳಿದ್ರೆ ಪ್ರಪಂಚದ ಅತ್ಯುನ್ನತ ವಿಶ್ವವಿದ್ಯಾಲಯಗಳಲ್ಲಿ ಇದ್ರ ಬಗ್ಗೆ ಮಾತಾಡಿದ್ರು.
ಆವಾಗ ಅವರನ್ನು ಭಾರತ ವಿರೋಧಿ ಅಂತ ಹೇಳಿದ್ರು. ಟ್ಯಾಕ್ಸ್ ಬಗ್ಗೆ ಇವರು ಭಾರತ ವಿರೋಧಿ, ಯಾರಾದರೂ ಟ್ಯಾಕ್ಸ್ ಬಗ್ಗೆ ಮಾತ್ರ ವಿರೋಧಿ ಅಂತ ಹೇಳಿದ್ರು. ಇವರ ಹದಿನಾಲ್ಕರಿಂದ ಹದಿನೇಳು ಹದಿನೆಂಟು ಸುಮಾರು ಎಂಟು ಒಂಬತ್ತು ವರ್ಷಗಳ ಇವ್ರದ್ದು ಏನು ತನ್ನ ನಾವು ತಂದ ಮೇಲೆ ಹದಿನೇಳರಿಂದ ಮೊನ್ನೆ ತನಕ ಇಡೀ ಅದನ್ನು ವಿರೋಧ ಮಾಡಿದ್ದಂಥವ್ರು ತಂದ ಮೇಲೆ ಅದನ್ನು ಆಚರಣೆ ಮಾಡಿ ಇಂಥ ಒಂದು ಟ್ಯಾಕ್ಸ್ ಸಿಸ್ಟಮೇ ಇಲ್ಲ ಅಂತ ಹೇಳಿ ಅಭಿಯಾನ ಮಾಡಿದವರು ಇಳಿಸಿದ ಮೇಲೆ ಮತ್ತೆ ಒಂದು ಅಭಿಯಾನ ಕೊಟ್ಟಿದ್ದಾರೆ, ಇದು ಆರ್ಥಿಕ ಬದಲಾವಣೆನ ಮೋದಿ ಅವರು ತಂದರು ಅಂತ ಹೇಳಿ. ಸ್ವಾಮಿ, ಮೋದಿ ಅವರಿಗೆ ಆರ್ಥಿಕತೆ ಬಗ್ಗೆ ಏನಾದರೂ ಗೊತ್ತಿದೆಯಾ ಸ್ವಾಮಿ ಅವರಿಗೆ? ಯಾರೋ ಬರ್ಕೊಟ್ಟಿದ್ದನ್ನು ಅವನು ಹೇಳೋದೇ ಅಲ್ಲದೆ ಅವರು ಸ್ವತಂತ್ರವಾಗಿ ಯಾವುದಾದ್ರೂ ಒಂದು ಇದನ್ನು ಹೇಳಲಿಕ್ಕೆ ಸಾಧ್ಯ ಇದೆಯಾ? ನಾನಿವತ್ತು ಅವ್ರು ಯಾರೆಲ್ಲ ಅಭಿಯಾನ ಮಾಡಲಿಕ್ಕೆ ಭಾರತೀಯ ಜನತಾ ಪಕ್ಷದ ನಾಯಕರು ಹೊರಟಿದ್ದಾರೆ ಅವ್ರ ಹತ್ರ ನಾನು ಇಷ್ಟೇ ಕೇಳೋದು, ಕಳೆದ ಎಂಟು ವರ್ಷಗಳಲ್ಲಿ ಈ ಟ್ಯಾಕ್ಸನ್ನು ಕಟ್ಟಿದ್ರಲ್ಲ, ಯಾರು ಸ್ವಾಮಿ ಟ್ಯಾಕ್ಸ್ ಕಟ್ತಾ ಇದ್ದಿದ್ದು? ಈ ದೇಶದ ಜಿ ಎಸ್ ಟಿನ ಎಪ್ಪತ್ತು ಪರ್ಸೆಂಟ್ ಜನ ಬಡವರು ಕಟ್ತಾ ಇರೋದು, ಕೇವಲ ಇಪ್ಪತ್ತೆರಡು ಪರ್ಸೆಂಟ್ ಮಾತ್ರ ಶ್ರೀಮಂತರು, ಇನ್ನು ಹತ್ತು ಪರ್ಸೆಂಟ್ ಅವರು ಬೇರೆ ಮೇಲ್ವರ್ಗದವರು ತೆಗೆದ್ರು. ಈ ಎಪ್ಪತ್ತು ಪರ್ಸೆಂಟ್ ಜನರ ರಕ್ತವನ್ನು ಹೀರಿದ್ರಲ್ಲ ಈ ದೇಶದಲ್ಲಿ ಕಳೆದ ಎಂಟು ವರ್ಷಗಳಿಂದ ಕೊಳ್ಳೆ ಹೊಡೆದ್ರಲ್ಲ, ಆ ಹಣವನ್ನು ಏನು ಮಾಡ್ತಾ ಇದ್ದೀರಾ ಇವತ್ತು ಮಾಡಿದ್ದೀರಾ? ಅವ್ರಿಗೆ ಯಾವ ರೀತಿಯ ಒಂದು ಸಮಾಧಾನವನ್ನು ನೀವು ಹೇಳಿದ್ರಿ? ನೀವೀಗ ತಪ್ಪನ್ನು ಒಪ್ಕೊಳ್ಳಿಲ್ವ? ಹಾಗಾದರೆ ಎಂಟು ವರ್ಷಗಳ ಕಾಲ ಏನು ಸತತವಾಗಿ ರಾಹುಲ್ ಗಾಂಧಿ ಅವರು ಇದ್ರ ಬಗ್ಗೆ ಮಾತಾಡಿದ್ರು, ಅದು ಸತ್ಯ ಅಂತ ಇವತ್ತು ಗೊತ್ತಾಗ್ಲಿಲ್ವಾ? ಇವತ್ತು ನೀವು ಜಿ ಎಸ್ ಟಿ ಇಳಿಸಿದ್ರಲ್ಲ, ಯಾಕೆ ಈ ಕೆಲಸವನ್ನು ಹಿಂದೆ ಮಾಡಲಿಲ್ಲ? ನಾನು ಇವತ್ತು ನಿಮ್ಮ ಹತ್ರ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ, ಆ ಎಂಟು ವರ್ಷಗಳಲ್ಲಿ ನೀವು ಕಲೆಕ್ಟ್ ಮಾಡಿದಿರಲ್ಲ ಹಣವನ್ನು, ಅದನ್ನ ಏನು ಮಾಡಿದ್ರಿ ಹಾಗಾದ್ರೆ? ಆದರೆ ಯಾವ ಅವೈಜ್ಞಾನಿಕವಾಗಿ ನೀವು ಅವೈಜ್ಞಾನಿಕವಾಗಿ ನೀವು ಕಲೆಕ್ಟ್ ಮಾಡಿದ್ರಲ್ಲ, ಅದಕ್ಕೆ ಯಾರು ಅವಾಗ ಅಡ್ವೈಸ್ ಮಾಡಿದ್ದು ನಿಮಗೆ? ಇವತ್ತು ಜನರಿಗೆ ಇವರು ಒಂದು ಸಿಹಿ ಸುದ್ದಿಯನ್ನು ಕೊಡ್ತೀನಿ ಅಂತ ಹೇಳಿ ಒಂದು ತಿಂಗಳಿಂದ ಮುಂದೆ ಅದನ್ನೆಲ್ಲ ಪತ್ರಿಕೆಗಳಿಗೆ ಹೇಳಿ ಅದನ್ನೇನು ಆಚರಣೆ ಮಾಡಿದ್ರಲ್ಲ, ನಿಜವಾಗಿ ನಾನು ನಿಮ್ಮ ಹತ್ರ ಕೇಳೋದು ಇದು ನಾಚಿಕೆಡಲ್ವೇನ್ರಿ? ಇದು ಒಂದು ಅತ್ಯಂತ ಈ ದೇಶದ ಒಬ್ಬ ಪ್ರಧಾನಮಂತ್ರಿಯವರು ಎಂಟು ವರ್ಷಗಳೆಲ್ಲ ಟ್ಯಾಕ್ಸನ್ನು ಏರಿಸಿಬಿಟ್ಟು ಎಂಟು ವರ್ಷಗಳ ಕಾಲ ಮಾಡಿದ್ದೇ ಸರಿ ಅಂತ ಆನೆ ನಡೆದಿದ್ದೇ ದಾರಿ ಅನ್ನೋ ತತಿಯಲ್ಲಿ ನಡೆದ್ಬಿಟ್ಟು ಓವರ್ ನೈಟನ್ನು ಇವತ್ತು ಚೇಂಜ್ ಮಾಡಿದ್ರಲ್ಲ, ಏನಕ್ಕೋಸ್ಕರ ಬದಲಾವಣೆ ಏನು ಮಾಡಿದ್ರಿ ನೀವು? ನಿಮಗೆ ಎಲ್ಲೋ ಹೆದರಿಕೆ ಶುರುವಾಯಿತು, ಬಿಹಾರ್ ಚುನಾವಣೆ ನಡೀತಾ ಇದೆ, ಬಿಹಾರಲ್ಲಿ ನನಗೇನಾದರೂ ಹಿಂದಡಿ ಆಗಬಹುದು, ಏನು ನಾಲ್ನೂರು ಸೀಟು ನನಗೆ ಬರುತ್ತೆ ಅಂತೇಳಿ ಕನಸನ್ನು ಕಟ್ಟಿ ನಮ್ಮದೇ ಸರ್ಕಾರನ ನಡೆಸ್ತೀವಿ ಅಂತ ಹೇಳಿ ಇವತ್ತು ಎರಡು ಅಂಗಪಕ್ಷಗಳ ಜೊತೆ ಸರ್ಕಾರವನ್ನು ಮಾಡಲಿಕ್ಕೆ ನೀವು ಹೊರಟ್ರಲ್ಲ ನೀವು ಎನ್ ಡಿ ಎ ಅವರು, ಅವ್ರಿಗೆ ಇವತ್ತಾಗಿದೆ ಬಿಹಾರಲ್ಲಿ ನಮಗೆ ಸೋಲು ಖಚಿತ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಈ ನಾಟಕವನ್ನು ಆಡ್ಲಿಕ್ಕೆ ಶುರು ಮಾಡಿದರೆ ಹೊರತು ಇದು ಬಿಹಾರ್ನ ಒಂದು ಚುನಾವಣೆಯ ಒಂದು ಮುಂಚೂಣಿ. ಈಗ ಇನ್ನೊಂದೆರಡು ಮೂರು ವರ್ಷಗಳಲ್ಲಿ ಹಲವಾರು ರಾಜ್ಯಗಳಲ್ಲಿ ಒಂದು ಚುನಾವಣೆ ಬರುತ್ತೆ ಅನ್ನೋದಕ್ಕೋಸ್ಕರ ಈ ನಾಟಕವನ್ನು ಆಡ್ಲಿಕ್ಕೆ ಅವರು ಹೋಗ್ತಾ ಇದ್ದಾರೆ ಹೊರತು ಇದು ಚುನಾವಣೆಯ ಗಿಮಿಕ್ ಅನ್ನೋರು ಮಾಡಿದ್ರು. ನನಗೆ ಟ್ಯಾಕ್ಸನ್ನು ಇಳಿಸಿದ ಮೇಲೆ ಅದನ್ನ ಅಭಿಯಾನ ಏನು ಮಾಡೋದಿದೆ? ಅದರಲ್ಲಿ ಟ್ಯಾಕ್ಸನ್ನು ಇಳಿಸಿದ್ದೀರಾ ನೀವು, ಟ್ಯಾಕ್ಸನ್ನು ಏರಿಸಿದಾಗ ಅಭಿಯಾನ ಮಾಡಬೇಕಾಗಿತ್ತು, ಈಗ ಇಳಿಸಿದ ಮೇಲೆ ಏನು ಅಭಿಯಾನ ಮಾಡ್ತಾ ಇದ್ದೀರಾ ಇದರಲ್ಲಿ ಅಂತಂದ್ರೆ ಯಾರು ಟ್ಯಾಕ್ಸನ್ನು ಏರಿಸೋದು ಅವರೇ, ಟ್ಯಾಕ್ಸನ್ನು ಇಳಿಸೋದು ಅವರೇ, ಆಮೇಲೆ ಇದ್ರ ಮೇಲೆ ತುಂಬ ನಾಟಕ ಆಡೋದು ಅವರೇ. ಈ ರೀತಿಯ ಒಂದು ಮಾಡಬಾರ್ದು. ನಿಮ್ಮ ಅಭಿಯಾನವನ್ನು ತಾವು ಏನು ಮಾಡಬೇಕು ಅಂತ ಹೊರಟಿದ್ರ ಅದರ ಬದಲಿಗೆ ನಿಮ್ಮ ಒಂದು ಆತ್ಮ ವಿಮರ್ಶನೆಯನ್ನು ನೀವು ಮಾಡ್ಕೊಳ್ಳಿ. ನೀವು ಮಾಡಿರೋದು ಸರಿ ಅಂತ ಏನಾದರೂ ನಿಮಗೆ ಅನಿಸಿದೆಯಾ ಅನ್ನೋದನ್ನು ನೀವು ತಿಳ್ಕೊಳ್ಳಿ ಅನ್ನೋದಕ್ಕೆ ನಾನು ನೇರವಾಗಿ ಅವ್ರ ಹತ್ರ ಕ್ವಶನ್ ಹೇಳ್ತಾ ಇದ್ದೀನಿ. ಈಗ ಈಗ ನಮ್ಮ ಪರಿಸ್ಥಿತಿ ಏನಾಗಿದೆ ಅಪ್ಪ, ಜಿ ಎಸ್ ಟಿ ಮೂಲಕ ಅವ್ರು ಎಷ್ಟು ಕಲೆಕ್ಟ್ ಮಾಡ್ತಾ ಇದ್ರು, ಯಾವ್ಯಾವ ರೀತಿ ಬಂದಿದೆ. ಈಗ ಜಿ ಎಸ್ ಟಿನ ಕಲೆಕ್ಟ್ ಇದು ನೋಡಿ, ಕಳೆದ ಎಂಟು ವರ್ಷದಲ್ಲಿ ಸುಮಾರು ಐವತ್ತು ಲಕ್ಷ ಕೋಟಿ ತೆರಿಗೆಯನ್ನು ಪೆಟ್ರೋಲ್ ಮತ್ತು ಡೀಸೆಲಿನಿಂದ ತಗೊಂಡಿದ್ದಾರೆ ಅವರು. ಸುಮಾರು ಐವತ್ತು ಲಕ್ಷ ಕೋಟಿ ರೂಪಾಯಿ ಹಣವನ್ನು. ಇವತ್ತು ಜಿ ಎಸ್ ಟಿ ಮಾಡೋದ್ರಿಂದ ಮ್ಯಾನುಫ್ಯಾಕ್ಚರ್ಗೆ ಅನುಕೂಲ ಅಂತ ಹೇಳ್ತಾ ಇದ್ದಾರೆ ಭಾಳ ಜೋರಲ್ಲಿ. ನಾವು D X C G S T ಕಮ್ಮಿ ಮಾಡಿದ್ರೆ ಭಾಳ ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳಿ. ನಾನು ಕೆಲವು ವಿಷಯಗಳನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಹೇಳ್ತಾ ಇದ್ದೀನಿ. ಈ ಜಿ ಎಸ್ ಟಿಯಿಂದ ಮಾಡಿದ್ದೀರಾ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ನಮ್ಮಲ್ಲಿ ಇವತ್ತು make in India make in India ಅಂತ ಬೊಬ್ಬೆ ಹೊಡೆದ್ರಲ್ಲ, ಎಷ್ಟು ಮೇಕ್ ಇನ್ ಇಂಡಿಯಾ ಕಂಪನಿಗಳು ಏನೇನನ್ನು ಉತ್ಪಾದನೆಯನ್ನು ಮಾಡಿದೆ? ಇವತ್ತು ಯಾವುದೇ ಕೊನೆ ಕಾರ್ ಮ್ಯಾನುಫ್ಯಾಕ್ಚರ್ ಆದರೆ ಸುಮಾರು ಮೂವತ್ತು ಪರ್ಸೆಂಟ್ ನಾವು ಇವತ್ತು ಚೈನಾದವ್ರ ಜೊತೆ ನಾವು ಅವ್ರನ್ನ ಅಡ್ ಅಂಟ್ಕೊಂಡಿದ್ದೀವಿ. ಎಲೆಕ್ಟ್ರಾನಿಕ್ಸ್ ಬಗ್ಗೆ ತಗೊಂಡ್ರೆ ಸುಮಾರು ಎಂಬತ್ತರಷ್ಟು ಪರ್ಸೆಂಟ್ ಇವತ್ತು ಚೈನಾದಿಂದ ಆಮದಾಗ್ತಾ ಇರುವಂಥದ್ದು. ಆಮೇಲೆ ಇನ್ನೊಂದು ಮೆಡಿಟೇರಿಯನ್, ನಮ್ಮಲ್ಲಿ especially raw material raw material of the ಔಷಧಿಗೆ ತೊಂಬತ್ತು ಪರ್ಸೆಂಟು ಇದು ಮೇಕ್ ಇನ್ ಇಂಡಿಯಾನ ಬದಲು ಮೇಕ್ ಇನ್ ಚೈನಾ ಅಂತ ಹೇಳಬೇಕೇ ಹೊರತು ಇವರು ಮೇಕ್ ಇನ್ ಇಂಡಿಯಾ. ಕಳೆದ ಹದಿನಾಲ್ಕು, ಹೌದು ಕಾಂಗ್ರೆಸ್ ಪಕ್ಷ ಏನು ಮಾಡಿಲ್ಲ, ಅರವತ್ತು ವರ್ಷದಲ್ಲಿ ಅದು ಮಾಡಿದ್ದಾರೆ ಇದು ಮಾಡಿದ್ದಾರೆ ಅಂತ ನೀವು ಹೇಳಿ ಬಂದ್ರಲ್ಲ, ಇವತ್ತು ಬಂದಾಯ್ತಲ್ಲ ಹನ್ನೆರಡು ವರ್ಷಗಳ ಕಾಲ ನೀವು ಸತತವಾಗಿ ನೀವು ಬಂದ್ರಲ್ಲ, ಈಗ ಸತತವಾಗಿ ನೀವು ಬಂದಿದ್ದೀರಲ್ಲ, ನೀವೇನು ಸಾಧನೆಯನ್ನು ಮಾಡಿದ್ರಿ? ಈಗ ಎರಡು ಸಾವಿರದ ಹದಿನಾಲ್ಕರ ನಂತರ ನೀವು ಇಲ್ಲಿ ಇಲ್ಲಿ ತನಕ ಬಂದ್ರಲ್ಲ, ಏನು ಐದು ವರ್ಷ ಅವ್ರ ಕೈಯಲ್ಲಿ ಮಾಡ್ಲಿಕ್ಕಾಗ್ಲಿಲ್ಲ ಒಪ್ಕೊಳ್ಳೋಣ, ಹತ್ತು ಆರು ವರ್ಷ ಆಗಲಿಲ್ಲ, ಏಳು ವರ್ಷ ಆಗಿಲ್ಲ, ಹತ್ತು ವರ್ಷ ಆದರೂ ಇವತ್ತು ಶೇಕಡ ಮೂವತ್ತರಷ್ಟು ಎಂಬತ್ತರಷ್ಟು ತೊಂಬತ್ತರಷ್ಟು ಚೈನಾವನ್ನ ನಾವು ಡಿಪೆಂಡ್ ಆಗಿದ್ದೀವಲ್ಲ. ಹಾಗಾದ್ರೆ ಮೇಕ್ ಇನ್ ಇಂಡಿಯಾ ಸ್ಲೋಗನ್ ಆಗೇ ಉಳಿತೆ ಹೊರತು ಅದನ್ನು ನೀವು ಇಂಪ್ಲಿಮೆಂಟ್ ಮಾಡಲಿಲ್ವ? ಹಾಗಾದ್ರೆ ಇದು ಯಾರಿಗೋಸ್ಕರ ಈ ರೀತಿ ನೀವು ಒಂದು ಮಾತುಗಳನ್ನು ಹೇಳಲಿಕ್ಕೆ ಬರ್ತಾ ಇದ್ದೀರಾ? ಆಮೇಲೆ ಇನ್ನೂ ಒಂದು ಟ್ಯಾಕ್ಸಲ್ಲಿ ನೋಡಿ, ಈ ದೇಶದಲ್ಲಿ ಕಾರ್ಪೊರೇಟ್ ಟ್ಯಾಕ್ಸನ್ನು ಇಪ್ಪತ್ತೆರಡು ಪರ್ಸೆಂಟ್ಗೆ ಇಳಿಸಿದ್ದಾರೆ ಶ್ರೀಮಂತರಿಗೆ. ಇದರಿಂದ ಸುಮಾರು ಮೂರು ಪಾಯಿಂಟ್ ಹದಿನಾಲ್ಕು ಲಕ್ಷ ಕೋಟಿ ನೇರವಾಗಿ ಇವತ್ತು ಅವರಿಗೆ ಉಳಿತಾಯ ಆಗ್ತಾ ಇದೆ. ನೀವು ಅವೈಜ್ಞಾನಿಕ ಅವೈಜ್ಞಾನಿಕವಾಗಿ ನೀವು ಜಿ ಎಸ್ ಟಿ ತಂದಾಗ ಸುಮಾರು ಹದಿನೆಂಟು ಲಕ್ಷ ಕಂಪನಿಗಳು ಮುಚ್ಚಿದ್ವಲ್ಲ, ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಜನರು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ. ಹಾಂ, ಇವ್ರಿಗೆ ಯಾರು ಇವತ್ತು ಸಮಾಧಾನ ಇದನ್ನು ಕೊಡುವಂಥದ್ದು? ಸರ್, ಜಿ ಎಸ್ ಟಿಲಿ ನಾನು ಬಲಿಯಾಗಿದ್ದೇನೆ, ನಮ್ಮ ಕಾಲೇಜ್ ಬಲಿಯಾಗಿದೆ, ಹಾಸ್ಟೆಲಿಗೆ ಟ್ಯಾಕ್ಸ್ ಹಾಕಿದ್ರು, ನಾವು ಎರಡು ಕೋಟಿ ಟ್ಯಾಕ್ಸನ್ನು ನಾವು ಕಟ್ಟಿದ್ವಿ, ನಾವೇನು ಕಲೆಕ್ಟ್ ಮಾಡಿರಲಿಲ್ಲ.
ನಾವು ಯಾವುದೇ ಟ್ಯಾಕ್ಸನ್ನು ಕಲೆಕ್ಟ್ ಮಾಡಿಲ್ಲ. ಕಲೆಕ್ಟ್ ಮಾಡ್ದೇ ನಮ್ಮ ಕಾಲೇಜ್ ಮೇಲೆ, ಹಾಸ್ಟೆಲ್ ಮೇಲೆ ಎರಡು ಲಕ್ಷ, ಎರಡು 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 ಕೋಟಿ ನಾವು ಕಟ್ಟಿದ್ವಿ. ಆಮೇಲೆ ಅದನ್ನು ತೆಗೆದು ಹಾಕಿದ್ರು, ಈಗ ನಮಗೇನು ವಾಪಸ್ ಕೊಟ್ಟಿಲ್ಲ. ಈ ರೀತಿ ಎಲ್ಲ ಮಾಡಿರೋದನ್ನು ನೋಡಿದಾಗ ಮತ್ತೆ ನೀವು ಅವ್ರನ್ನ ಯಾವ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀರಂತ ನಾನು ಕೇಳಲಿಕ್ಕೆ ನಾನು ಬಯಸ್ತಾ ಇರೋದು. ಆದ್ದರಿಂದ ಸ್ವಾಮಿ, ಟ್ಯಾಕ್ಸನ್ನು ಏರಿಸಿರೋದು ನೀವೇ. ಯಾವುದೇ ರೀತಿಯ ತಾರಾ ತೂರಿ ಇಲ್ಲದೆ ಮಧ್ಯಾಹ್ನ ಮಧ್ಯರಾತ್ರಿಯಲ್ಲಿ ಟ್ಯಾಕ್ಸನ್ನು ತಂದ್ರಿ. ಯಾವ ರೀತಿ ನೋಟನ್ನ ಅವನೀಕರಣ ಮಾಡಿದ್ರೋ, ನೋಟು ಇದನ್ನು ಮಾಡಿದ್ರೋ, ಅದೇ ರೀತಿ ಇದನ್ನು ಮಾಡಿದ್ರಿ. ಅದರಲ್ಲೂ ಅಷ್ಟೇ ಏನು ಬದಲಾವಣೆಯನ್ನು ಮಾಡಿಬಿಡ್ತೀವಿ, ಎಷ್ಟೋ ಲಕ್ಷ ಕೋಟಿ ಸಿಗುತ್ತೆ ಅಂಥೇಳಿ ರಾತ್ರಿ ರಸ್ತೆಯಲ್ಲಿ ಜನರನ್ನ ಒಂಥರ ಬೆತ್ತಲೆ ಥರ ಮಾಡಿಬಿಟ್ರಲ್ಲ ನೀವು. ಅದೇ ರೀತಿ ಕಂಪನಿಗಳನ್ನು ಮಾಡಿದ್ರಿ, ಜನರನ್ನು ಮಾಡಿದ್ರಿ, ಆದರೂ ಇವತ್ತು ಅದನ್ನು ಇಟ್ಕೊಂಡಿದ್ರಲ್ಲ. ನಾನು ಈ ವಾಟ್ಸಪ್ ಯೂನಿವರ್ಸಿಟಿ ಅವ್ರದ್ದು ನಾನು ಅವಾಗವಾಗ ಹೇಳಬೇಕಾದ್ರೆ ಹೇಳ್ತಾಯಿದ್ರು, ಈ ವಾಟ್ಸಪ್ ಯೂನಿವರ್ಸಿಟಿ ಅವರು ವಾಟ್ಸಪ್ ನೋಡಿ, ಮೊನ್ನೆ ಒಂದು ವಾಟ್ಸಪ್ಪಲ್ಲಿ ಬಂದಿದೆ, ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ ಅವರು, ದೀಪಾವಳಿಯವರ ಮೋದಿಯವರ ಕೊಡುಗೆ ಏನಂತೇಳಿ. ಎರಡು ಸಾವಿರದ ಯು ಪಿ ಎ ಸರ್ಕಾರ ಮತ್ತು ಎನ್ ಡಿ ಎ ಸರ್ಕಾರ ಅಂತೆ. Sir, U P A sir G S T ತಂದಿದ್ದು ಯಾರು, ಯಾವಾಗ ಬಂದಿದ್ದು? ಎರಡು ಸಾವಿರದ ಹದಿನಾಲ್ಕರಲ್ಲಿ ಯು ಪಿ ಎ ಸರ್ಕಾರ ಹೋಗಿ ಎನ್ ಡಿ ಎ ಸರ್ಕಾರ ಬಂದಿದೆ ಎರಡು ಸಾವಿರದ ಹದಿನೇಳಕ್ಕೆ ಅಂತೇಳಿ ಇದನ್ನು ಪೋಸ್ಟರ್ ಹಾಕಿ ಕಳಿಸಿದ್ದಾರೆ. ಬಿ ಪಿ ಎ ಸರ್ಕಾರ ಏನು ಮಾಡಿದೆ, ಎನ್ ಡಿ ಎ ಸರ್ಕಾರ ಅದರಲ್ಲಿ ಟೂತ್ ಪೇಸ್ಟಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಇದ್ದಿದ್ದು ಇವರು ಐದು ಪರ್ಸೆಂಟಿಗೆ ತಂದಿದ್ದಾರೆ ಅಂತೇಳಿ. ಅಷ್ಟು ನಮ್ಮ ಅಂಧ ಭಕ್ತರು ಏನು ನಮ್ಮ ಪಕ್ಷದ ಅಂಧ ಭಕ್ತರಿದ್ದಾರೆ. ಸ್ವಾಮಿ, ಜಿ ಎಸ್ ಟಿ ಬಂದಿರೋದು ಜುಲೈ ಒಂದರಂದು ಎರಡು ಸಾವಿರದ ಹದಿನೇಳರಲ್ಲಿ, ನಿಮ್ಮ ಸರ್ಕಾರದಲ್ಲೇ ತಂದಿರೋದು. ಅದನ್ನ ಎರಡು ಸಾವಿರದ ಹದಿನೇಳರ ಸರ್ಕಾರ ಮತ್ತು ಹರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಸರ್ಕಾರ ಅಂತೇಳಿ ವಾಟ್ಸಪ್ಪಲ್ಲಿ ಬಿಟ್ಟಿದ್ದಾರೆ. ಇದನ್ನ ನಾವು ಯಾವಾಗಲೂ ಹೇಳೋದು ವಾಟ್ಸಪ್ ಯೂನಿವರ್ಸಿಟಿ ಅವರು ಜನರನ್ನ ಯಾವ ರೀತಿ ಅವರು ಮೋಸ ಮಾಡ್ಬೋದು, ಮಂಗ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ಜಿ ಎಸ್ ಟಿಯ ಬಗ್ಗೆ ಒಂದು ಬಹಳಷ್ಟು ಸ್ಪಷ್ಟನೆಯನ್ನು ನಾನು ನಿಮಗೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ಜಿ ಎಸ್ ಟಿ ಅವರು ಕಳೆದ ಎಂಟು ವರ್ಷದಲ್ಲಿ ಬಡವರ ರಕ್ತವನ್ನು ಹೀರಿದ್ರು. ರಕ್ತವನ್ನು ಹೀರಿ ಇವತ್ತು ಅಲ್ಲಿ ಎಷ್ಟೋ ಜನ ಸುಸೈಡ್ ಮಾಡಿಕೊಂಡ್ರು, ಏನೇನೋ ಎಲ್ಲ ಆದ ಮೇಲೆ ಜನರು, ಅದರಲ್ಲೂ ರಾಹುಲ್ ಗಾಂಧಿ ಅವರು ಈ ದೇಶದ ಉದ್ದಗಲಕ್ಕೆ ಓಡಾಡಿ ಹಲವಾರು ಪ್ರತಿಘಟ ಪ್ರತಿಭಟನೆಗಳನ್ನು ಮಾಡಿದ ಮೇಲೆ ಹಲವಾರು ವಿದೇಶದ ಇವತ್ತೇನು ಎಕ್ಸ್ಪರ್ಟ್ಸ್ಗಳು, ಎಕನಾಮಿಸ್ಟ್ಗಳ ಮೇಲೆ ಎಲ್ಲ ಹೇಳಿದ ಮೇಲೆ ಇವತ್ತು ಕಮ್ಮಿ ಮಾಡಿದ್ದಾರೆ ಹೊರತು ಜನರಿಗೋಸ್ಕರ ಕಮ್ಮಿ ಮಾಡಿದ್ದಲ್ಲ. ಇವರು ಚುನಾವಣೆಯ ಒಂದು ಜಿ ಎಸ್ ಟಿ ಅಂತ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇನ್ನೊಂದು, ನಮ್ಮ ವಾಟ್ಸಪ್ ಯೂನಿವರ್ಸಿಟಿಯವರು ಮೊನ್ನೆ ದೇವಸ್ಥಾನ, ಕಟೀಲ್ ದೇವಸ್ಥಾನದ ಬಗ್ಗೆ ಸಿದ್ದರಾಮಯ್ಯ ಅವ್ರನ್ನ ಟ್ಯಾಗ್ ಮಾಡಿ.